ವಿಡಿಯೋ ಮಾಡಬೇಡ್ರಿ, ವಿಡಿಯೋ ಮಾಡಬೇಡಿ.
ಐತಲ್ಲಪ್ಪ ನಮ್ಮ ಇದೆಲ್ಲ ಇದೆಯಲ್ಲ.
ಇಲ್ಲ ಇಲ್ಲ, ನಾವ್ ಹೇಳತ್ತಿರೋದು ಒಂದೇ ಸರ್, ಈ ಫೋಟೋಗಳನ್ನೆಲ್ಲ ಸಬ್ ಇನ್ಸ್ಪೆಕ್ಟರ್ ಅವರ ರೂಮ್ ಇಟ್ಬಿಡ್ಲಿ. ಇಲ್ಲಿ ತಾರತಮ್ಯ ಆಯ್ತು. ಇದು ಯಾವ್ದು ಇಲ್ಲೆಲ್ಲ ಇಟ್ಬಿಟ್ಟು ಅಂಬೇಡ್ಕರ್ ಅಂತ ಬಿಡೋದು, ಇದು ಅಂತ ಬಿಡೋದು, ಇದು ಅಂತ ಬಿಡೋದು ಅದಲ್ಲ. ಏನಂದ್ರೆ
ಅಂಬೇಡ್ಕರ್ ಫೋಟೋ ಹಾಕ್ಸಿ ಅಷ್ಟೇ.
ಸರ್,
ದೇವ್ರ
ಈಗ ಸರ್ ಯಾವ ತರ ಎಷ್ಟು ಕೂಡ ತಾರತಮ್ಯ ಆಗುತ್ತೆ ಸರ್ ಅದು ಅದ್ರ ಬಗ್ಗೆ
ದೇಶದ ನ್ಯಾಯಾಲಯ ಕೂಡ ರನ್ನಿಂಗ್ ಅಂಡರ್ ಕಾನ್ಸ್ಟಿಟ್ಯೂಷನ್.
ನಾವು ಸರ್ ನಾವು ಹೇಳೋದೇನು ಅಂದ್ರೆ, ಈ ದೇವ್ರ ಫೋಟೋಗಳನ್ನ ಇಡೋಷ್ಟು ಇಡೋಷ್ಟು ಅಂಬೇಡ್ಕರ್ ಸಾಹೇಬ್ರದ್ದು ಒಂದು ಫೋಟೋ ಇಡಕ್ಕೆ ಅವ್ರಿಗೆ ಸಂವಿಧಾನದ ಹುದ್ದೆ ತಗೊಂಡು ಅವ್ರ ಫೋಟೋ, ದೇವ್ರ ಫೋಟೋ ಇಡಕ್ಕೆ ಅವ್ರಿಗೆ
ಅಲ್ವಾ ಸರ್?
ಅರ್ಹತೆ ಅದ.
ಇದೆ. ಸಂವಿಧಾನ ಬರ್ಕೊಟ್ಟಂತ ಸಂವಿಧಾನ ಶಿಲ್ಪಿನ ಒಂದು ಫೋಟೋ ಇಡಕ್ಕೆ ಇವರು ತಾರತಮ್ಯ ಮಾಡ್ತಾರಲ್ಲ, ಇದು ಹೆಂಗೆ ಇದು ವ್ಯವಸ್ಥೆ?
ಎಷ್ಟರ ಮಟ್ಟಿಗೆ ಸರಿ ಅಂತ ಸರ್.
ಹಾಗಾಗಿ ಸರ್
ಆಮೇಲೆ ಎಲ್ಲರ ಫೋಟೋನೂ ಇದೆ
ಈ ಡೋರ್ ಹತ್ರ ಸರ್, ಒಂದು ನಿಮಿಷ, ಈ ಡೋರ್ ಹತ್ರ ಅಡ್ವರ್ಟೈಸ್ ಆ ಫೋಟೋ ಇಟ್ಟದು ಅಡ್ವರ್ಟೈಸ್ ಮಾಡ್ತಾ ಇದ್ದಾರೆ ಇಲ್ಲಿ.
ನೋಡಿ ಸರ್,
ದೇವಸ್ಥಾನ
ಅದು ನೋಡಿ ಸರ್,
ಯಾವ ತರ
ಯಾವುದು?
ಅದು ಅಡ್ವರ್ಟೈಸ್ ಸರ್ ಅದು.
ಇದು ದೇವ್ರ ದೇವಸ್ಥಾನ
ಮುದ್ರಣ ಮಾಡಿ ಸರ್,
ದೇವಸ್ಥಾನ ಅದು ಅಡ್ವರ್ಟೈಸಾ?
ದೇವ್ರು
ಒಂದು ಪೊಲೀಸ್ ಠಾಣೆ ಅಂತ.
ಕೇಸಲ್ಲಿ ಅವ್ರ ಚೇಂಬರ್ ಹಿಂದ್ಗಡೆ ಸಂವಿಧಾನ ಪೀಠಿಕೆ ಇತ್ತು.
ಇಲ್ಲ ಇಲ್ಲ
ಅದು ಇಟ್ಕೊಂಡಿದ್ದಾರೆ ಏನೋ ಗೊತ್ತಿಲ್ಲಪ್ಪ, ಅದು ಬಿಸಿಗೆ
ನೋಡಿ ಸರ್, ಒಂದು ನಿಮಿಷ
ನಿಮ್ಮ ಸಲಹೆಯನ್ನ ಅಕ್ಸೆಪ್ಟ್
ಅದಕ್ಕೆ ಅಲ್ಲಿ ಏನೋ ಗೊತ್ತಿಲ್ಲ ನಮಗೆ.
ದಯಮಾಡಿ.
ಮಾಡ್ಕೊಂಡಿದ್ದೀವಿ ಖಂಡಿತವಾಗ್ಲೂ.
ಆ ಸಂವಿಧಾನ ಪೀಠಿಕೆ ಸರ್, ಈಗ ನಿಮ್ಮ ನಿಮ್ಮ ಮುಳುಗಡೆ ಸ್ಟೇಷನ್ ಸಂವಿಧಾನ ಪೀಠಿಕೆ ನಿಮ್ಮ ಚೇಂಬರ್ಲಿ ಅದ, ಅದು ನಾವು ನೋಡಿದ್ವಿ.
ಹಾ, ಹೌದು.
ಗ್ರಾಮಸ್ಥರ ಕರೀತಾವ್ರ
ಎಲ್ಲಾ ಸ್ಟೇಷನ್ ಬಗ್ಗೆ ಅದನ್ನ ಕೊಟ್ಟವ್ರೆ ಸರ್. ಆ ಪೀಠಿಕೆ ಏನಿದೆ ಅದನ್ನ ಕೇಳ್ಬೇಕಲ್ಲ ಸರ್.
ಗ್ರಾಮಸ್ಥರ ಕರೀತಾವ್ರ.
ಅದನ್ನ
ಆಫ್ ಮಾಡ್ರಿ ಅದ. ಈಗ ಹೇಳಿದ್ರಿ, ಅಕ್ಸೆಪ್ಟ್ ಮಾಡಿ ಕನ್ವೆ ಮಾಡ್ತೀವಿ
ಮೇಲೆ ನಿಜ ಸರ್.
ನಿರ್ಮಿಸ್ಬೇಕಾದ್ರೆ ಸ್ಟೇಷನ್ ಅವರಲ್ಲ ನೋಡೋಣ.
ಹೇಳಿ.
ಬನ್ನಿ ಆಯ್ತು.
ಯಾಕೆ ಇದು ಇದನ್ನ ಸ- ಇವ್ರು ಕರ್ನಾಟಕ ಚೇಂಬರ್ ಅಲ್ಲಿ ದೇವ್ರ ಫೋಟೋನ ಏನಂತ
ಬಣ್ಣ ಅಲ್ಲಿ ಹೋಗ, ಅಲ್ಲಿ ಹೋಗಿ ಮಾತಾಡ ಬನ್ನಿ.
ಆಸಮ್ ಬನ್ನಿ, ಇದನ್ನ ಫಸ್ಟ್ ಈಗ ನಮ್ಮ
ಕೇಳ್ಬೇಕಲ್ಲಪ್ಪ. ಈಗ ದೇವ್ರ ದೇವ್ರ ಫೋಟೋ ಅಡ್ವರ್ಟೈಸ್ ಮಾಡ್ತಾ ಇದ್ದಾರೆ ಇವರು.
ಗ್ರಾಮದವ್ರು
ಗ್ರಾಮ.
ಅಡ್ವರ್ಟೈಸ್ ಇಟ್ಕೊಂಡಿದ್ದಾರೆ. ಇದು ಸ್ಟೇಷನ್ ಅಂತ ದೇವಸ್ಥಾನ ಅಂತ ಇಟ್ಕೊಂಡಿದ್ದಾರೆ.
ಹಿರಣ್ಣ ಫಸ್ಟ್ ಅಲ್ಲಿ ಎಫ್ I R ಮಾಡ್ಸೋಕ್ ಫಸ್ಟ್ ಎಫ್ I R ಮಾಡ್ಕೊಂಡು ಬನ್ನಿ ಅಂತ.
ಮತ್ತೆ ಯಾಕಂದ್ರೆ ಇದು ಇದು ನಾವು ಬಂದಾಗ ನೋಡಿದಾಗ ನಮ್ಗೆ ಎಷ್ಟು ಬೇಜಾರಾಗುತ್ತ. ನಮ್ಮ ಕೌಲಂದ ವ್ಯಾಪ್ತಿ ಸ್ಟೇಷನ್ ಒಳಗಡ ಸಮಿ ಸಂವಿಧಾನ ಪೀಠಿಕೆ ಫೋಟೋನ ನೇರವಾಗಿ ಸ್ಟೇಷನ್ ಇಟ್ಕೊಳ್ದೀಯ. ಅಡ್ವಾಂಟೇಜ್ ತೋರ್ಸಕ್ಕ ಫೋಟೋಗಳನ್ನ ದೇವ್ರ ಫೋಟೋಗಳನ್ನೆಲ್ಲ ಇಟ್ಕೊಂಡಿವ್ರು ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ. ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ಅನ್ಯಾಯ ಆಗಿರೋದನ್ನ ನ್ಯಾಯ ದೊರಕಿಸ್ಕೊಡ್ತಾರ ಅಥವಾ ಫೋಟೋ ಕೈ ಮುಗಿತೆ ಇದ್ದೇ ಮಾಡ್ಕೊ ಕೂತ್ಕೊತಾರ ಅನ್ನೋದು ನಮ್ಗೆ ಪೊಲೀಸ್ ಡಿಪಾರ್ಟ್ಮೆಂಟ್ ಅವ್ರ ಮೇಲೆ ಗೊತ್ತಾಗ್ತಾ ಇಲ್ಲ, ಕಣ್ ಕಾಣ್ತಾ ಇಲ್ಲ ಕಾಣ್ತಾ ಪೊಲೀಸ್ ಡಿಪಾರ್ಟ್ಮೆಂಟ್ನಲ್ಲಿ. ಯಾಕಂದ್ರೆ ಅವರು ಏನು ಮಾಡ್ತಾ ಇದ್ದಾರೆ ಅಂದ್ರೆ ದೇವ್ರುಗಳ ಕೈ ಮುಗಿತಾ ನಮ್ಮ ಯಾರೇ ಬಂದ್ರೆ ಕಂಪ್ಲೇಂಟ್ ಕೊಡಕ್ಕೆ ಬಂದವ್ರನ್ನ ಅವ್ರು ಕೇರ್ ತಕ್ಕಳ್ದೀಯ. ಇವತ್ತಿನ ದಿವಸ ರೈತರುಗಳಿಗೆಲ್ಲ ಅವರು ಕೇರ್ ಮಡಗ್ದೀಯ, ಅವ್ರು ಸ ಕೈ ಮುಗಿತಾ ಸಂವಿಧಾನ ಪೀಠಿಗೆ ಕೊಂಡೋಗಿ ಫೋಟೋದ ಅಡಿಲಿ ಅವರ ಮಡಿಕಳ್ದೀಯ. ಮತ್ತು.